ನಾಟಕ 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 ನಾಟಕ. ಎಲ್ಲಾರ್ಗೂ ನಮಸ್ಕಾರಪ್ಪ.
ನಮಸ್ಕಾರ.
ನಾವು ಬಿ ಬಿ ಎ ತಂಡದಿಂದ ನಾಟಕ ಮಾಡಕ್ ಬಂದಿದ್ದೀವಿ. ಇದೀಗ ನಮ್ಮ ನಾಟಕ ಮೋಹ ನಿಮ್ಮ ಮುಂದೆ.
ನಮಸ್ಕಾರ ಪ್ರೇಕ್ಷಕರೇ, ನಾನು ನಿಮ್ಮ ವರದಿಗಾತಿ ಕವನ. ಇದೀಗ ನಮ್ಮ ಕೈ ಸೇರುವ ಸುದ್ದಿಯು ತುಂಬಾ ಅಚ್ಚರಿಗೊಳಿಸುವಂತಿದೆ. ಹೌದು, ನಗ ಆ, ಕಮಲಾನಗರದ ಒಬ್ಬ ಯುವಕ ಮಾದಕ ವಸ್ತು ಸೇವನೆ ಆ, ಆರೋಪಕ್ಕೆ ಸಿಲುಕಿದ್ದಾನೆ. ಮಾದಕ ವಸ್ತು ಸೇ ಆ, ಆರೋಪಕ್ಕೆ ಸಿಲುಕಿದ್ದ ಈ ವ್ಯಕ್ತಿಯು ಆ ಡ್ರಗ್ಸ್ ಸೇವನೆ ಮಾಡುತ್ತಿದ್ದನೆಂಬ ಶಂಕೆ ಕಂಡು ಬಂದಿದೆ. ಆ, ಸಂಜೆ ಹೊತ್ತು ನಡೆದ ದಾಳಿ ವೇಳೆ ಕಂಡು ಬಂದಿದ್ದು ಆ, ಈ ಆರೋಪವನ್ನು ತುಂಬಾ ಗಂಭೀರವಾಗಿದೆ. ಪ್ರೇಕ್ಷಕರೇ, ಈ ಆರೋಪ ಆ, ತುಂಬಾ ದೊಡ್ಡ ಪ್ರೇಕ್ಷಕರೇ, ಆ, ಆರೋಪ ಗಂಭೀರವಾಗಿದೆ. ತನಿಖೆ ನಡೆಯುತ್ತಿದೆ. ಯಾರು ಯಾರೊಂದಿಗಿದ್ದರು, ಏನು ನಡೆಯಿತು, ಅದರ ಉತ್ತರವನ್ನು ತಿಳಿಯಲು ನಾವೇ ನೋಡೋಣ ಬನ್ನಿ. ದೃಶ್ಯ ಈಗ ಶುರುವಾಗುತ್ತದೆ.
ಎರಡು ನಿಮಿಷ ಕೃಷ್ಣ, ಕಾಲ್ ಮಾಡ್ತೀನಿ. ಏ, ನಿನ್ನಲ್ಲಿ ನನ್ ಬಾಯ್ ಫ್ರೆಂಡ್ ನನ್ಗೋಸ್ಕರ ಐಫೋನ್ ಗಿಫ್ಟ್ ಕೊಡ್ತಿದ್ದ. ತಿಂಗಳ ತಿಂಗಳ ಒಂದು ಗಿಫ್ಟ್ ಕೂಡ ಕೊಡ್ತಾ ಇರ್ತಾನೆ.
ಸರಿ ಬಿಡು ಲೀಲಾ, ನಿನ್ನೆ ನಿನ್ ಬರ್ಡೇ ಇತ್ತಲ್ಲ, ನಿನ್ ಬಾಯ್ ಫ್ರೆಂಡ್ ನಿಂಗೋಸ್ಕರ ಏನ್ ಗಿಫ್ಟ್ ಕೊಟ್ಟ?
ಮೂವಿಗೆ ಹೋಗಿದ್ರಾ?
ಥಿಯೇಟರ್ ಕರ್ಕೊಂಡು ಹೋಗಿದ್ನಾ?
ಥಿಯೇಟರ್ ಮಾಡ್ಸಿದ್ನಾ?
ಶಾಪಿಂಗ್ ಕರ್ಕೊಂಡು ಹೋಗಿದ್ನಾ?
ಟೆಂಪಲ್ಗೆ ಹೋಗಿದ್ರಾ? ಅಯ್ಯೋ ಸಾಕ್ ನಿಲ್ಲಿಸ್ರೆ. ಅವ್ರ ಅಪ್ಪನ ಹುಷಾರಿರ್ಲಿಲ್ಲ, ಅದಕ್ಕೆ ಅವನನ್ನ ಮೀಟ್ ಮಾಡೋದಕ್ಕಾಗಿಲ್ಲ. ಇಲ್ಲ ಅಂದ್ರೆ ನನ್ ಕೃಷ್ಣ ಬಂದೇ ಬರ್ತಿದ್ದ. ನಿನ್ಗೋಸ್ಕರ ಐದು ನಿಮಿಷ ಕೂಡ ಟೈಮ್ ಕೊಡಕ್ಕಾಗ್ಲಿಲ್ವಾ ಅವ್ನಿಗೆ?
ಅದ್ ಸರಿ ಬಿಡು, ಹೋದ್ ಮಂತಲ್ಲ ನೀನೇನ್ ಗಿಫ್ಟ್ ಕೊಟ್ಟಿದ್ದೆ?
ಅದೆಲ್ಲ ಯಾಕೆ ಇವಾಗ?
ಕಾಲೇಜ್ ಬೇರೆ ಬಂಕ್ ಮಾಡೋಗಿದೆ.
ಓ, ಅದು ಆ, ನಾನು ಅವನಿಗೆ ಬೈಕ್ ಗಿಫ್ಟ್ ಕೊಟ್ಟಿದ್ದೆ.
ಕಾಸು ಎಲ್ಲಿಂದ ಬಂತು ನಿನಗೆ?
ಅವನಿಗೋಸ್ಕರ ಪಾರ್ಟ್ ಟೈಮ್ ಜಾಬ್ಗೆ ಹೋಗಿ ಕಷ್ಟಪಟ್ಟು ಎರಡು ವರ್ಷದಿಂದ ವೆಯ್ಟ್ ಮಾಡ್ತಿದ್ದ, ಕೊಡಿಸ್ದೆ.
ಈ ಪ್ರೀತಿ ಬೆಲೆ ಏನ್ ಸಿಕ್ತು ನಿನ್ಗೆ ಇವಾಗ?
ಬಾ ಕುಸುಮ, ಪ್ರೀತಿನ ದುಡ್ಡಿಂದ ಅಳಿಬೇಡ.
ಶಭಾಷ್ ಲೀಲಾ. ಲೈಫಲ್ಲೇ ಆಗ್ಲಿ ಫೋನಲ್ಲೇ ಆಗ್ಲಿ ಎಲ್ಲರೂ ನೋಡೋದು ಸ್ಟೇಟಸ್.
ಅವನಿಗೋಸ್ಕರ ಇಷ್ಟೊಂದೆಲ್ಲ ತ್ಯಾಗ ಮಾಡೋ ಅವಶ್ಯಕತೆ ಇಲ್ಲ ಲೀಲಾ. ಆ ದೇವ್ರೇ, ಅವ್ನು ನನಗೋಸ್ಕರ ಪ್ರಾಣನೇ ಕೊಡ್ತಾನೆ ಅಂದ್ಮೇಲೆ ನಾನು ಅವನಿಗೋಸ್ಕರ ಒಂದ್ ಸಣ್ಣ ಸ್ಯಾಕ್ರಿಫೈಸ್ ಮಾಡಕ್ಕಾಗಲ್ಲ?
ಲವ್ ಅಲ್ಲಿ ಸ್ಯಾಕ್ರಿಫೈಸ್ ಇರ್ಬೇಕು, ಆದ್ರೆ ಸ್ಯಾಕ್ರಿಫೈಸ್ ಲವ್ ಆಗ್ಬಾರ್ದು.
ನೀನ್ ಅವನ ಜೊತೆ ಹೋದ್ರೆ ಬೀದಿಗೆ ಬರ್ತೀಯ ಲೀಲಾ.
ಅವ್ನಿನ್ನ ನೋಡಿ ನೋಡ್ಕೊಳ್ಳೋ ಯೋಗ್ಯತೆ ಆದ್ರೂ ಇದೆಯಾ ಅವ್ನಿಗೆ?
ನಿನ್ ಲೆವೆಲ್ ಏನು, ಅವ್ನ್ ಲೆವೆಲ್ ಏನು? ಲೀಲಾ, ನೀನ್ ಯೋಚನೆ ಮಾಡು. ಕೃ- ಕೃಷ್ಣ ಕಾಲ್ ಮಾಡಿ.
ಕೃಷ್ಣ
ಕಿರಣ್.
ಏಯ್ ವಾ ಲೀಲಾ ಲೀಲಾ ಲೀಲಾ,
ಕೃಷ್ಣ,
ಏನಾಯ್ತು?
ನನಗೆ ಗೊತ್ತು ಕೃಷ್ಣ, ನೀನ್ ನನ್ನ ತುಂಬಾ ಪ್ರೀತಿ ಮಾಡ್ತೀಯಾ ಅಂತ. ಆಮೇಲೆ ನನಗೆ ನಿನಗೆ ಮೋಸ ಮಾಡೋದಕ್ಕೆ ಇಷ್ಟ ಇಲ್ಲ. ಆದ್ರೆ ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡೋಣ.
ಏಯ್, ಏನ್ ಮಾತಾಡ್ತಾ ಇದ್ಯಾ? ಅಲ್ಲ, ನಿಲ್ಲಿಸ್ಬಿಡೋಣ ಬಿಟ್ಬಿಡೋಣ ಅಂದ್ರೆ ಏನರ್ಥ? ನಾವು ಇಷ್ಟಪಟ್ಟಿದ್ ಬಿಡಕ್ಕ?
ಇದು ಇಷ್ಟದ ಕಷ್ಟದ ಪ್ರಶ್ನೆ ಅಲ್ಲ ಕೃಷ್ಣ, ಇದು ನನ್ನ ಜೀವನದ ಪ್ರಶ್ನೆ.
ಸರಿ, ಜೀವನ ಪ್ರಶ್ನೆ ಓಕೆ, ಬಟ್ ನಾನೇನ್ ತಪ್ಪು ಮಾಡ್ದೆ?
ನೀನೇನು ತಪ್ಪು ಮಾಡಿಲ್ಲ, ಆದ್ರೆ ನೀನ್ ನನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತಪ್ಪು ಮಾಡಿದ್ಯಾ.
ಸರಿ ಬಾ, ಕೂತ್ಕೊಂಡ್ ಮಾತಾಡೋಣ.
ಕೈ ಬಿಡು ಕೃಷ್ಣ.
ಇಲ್ಲ, ಏನಾಗಿದೆ ಲೀಲಾ? ಬಾ ಕೂತ್ಕೊಂಡ್ ಮಾತಾಡೋಣ.
ನೀನು ನನ್ನ ನೋಡ್ಕೊಳ್ಳೋ ಯೋಗ್ಯತೆ ಇದ್ಯಾ?
ಇಲ್ಲ, ಬಾ ಕೂತ್ಕೊಂಡ್ ಮಾತಾಡೋಣ. ಸರಿ, ಇಲ್ಲೆಲ್ಲ ಇದೆ.
ಎಲ್ಲರ ಮುಂದೆ ನನಗೆ ಮರ್ಯಾದೆ ಹೋಗುತ್ತೆ. ನನಗೆ ನಿನ್ ಜೊತೆ ಇರಕ್ ಇಷ್ಟ ಇಲ್ಲ.
ಇಲ್ಲ, ಅಟ್ಲೀಸ್ಟ್ ನಾನು ಏನ್ ಮಾಡ್ದೆ ಅಂತ ನಾನು ಹೇಳುದಿಲ್ಲ.
ಬಾ, ನಿನ್ ಕೈ ಮುಗಿದು ಕೇಳ್ಕೊತೀನಿ.
ಇಲ್ಲ, ಏನ್ ಮಾಡ್ದೆ ನಾನು?
ನನ್ ಬರ್ತಡೆಗೆ ನಿನ್ಗೆ ಐದು ನಿಮಿಷ ಟೈಮ್ ಇರ್ಲಿಲ್ಲ. ಜೀವನ ಪೂರ್ತಿ ನಿನ್ ಜೊತೆ ಬಂದ್ರೆ ಚೆನ್ನಾಗಿ ನೋಡ್ಕೋತ್ಯಾ?
ಇಲ್ಲ, ಏನಾಗಿತ್ತು ಅಂತ ನಿನ್ಗೆ ಗೊತ್ತು ಅವತ್ತು ನಮ್ಮ ಅಪ್ಪನ ಹುಷಾರ್.
ಬಾ, ಸಾಕು, ನಾನ್ ನೋಡ್ತಾ ಇದ್ದೀನಿ.
ಇಲ್ಲ ಪ್ಲೀಸ್ ಲೀಲಾ, ಮಾತು.
ತಗೋ ತಗೋ ಕೃಷ್ಣ.
ಇಲ್ಲ, ಏನಿದೆಲ್ಲ? ಇಲ್ಲ, ಬೇಡ ಲೀಲಾ, ಕೂತ್ಕೊಂಡ್ ಮಾತಾಡೋಣ ಬಾ ಪ್ಲೀಸ್.
ಕೋಪ ಬರ್ಬೇಡ, ತಗೋ.
ಇಲ್ಲ, ಬೇಡ ಲೀಲಾ, ಪ್ಲೀಸ್ ಲೀಲಾ. ಲೀಲಾ. ಹಲೋ ಮಗ, ಇಲ್ಲಿ ಇಶ್ಯೂ ಆಯ್ತು ಮಗ, ಸ್ವಲ್ಪ ಬೇಗ ಬಾ. ಇಲ್ಲಿ ಲೀಲಾ ಏನೇನೋ ಹೇಳ್ಕೊಂಡು ಹೋದ್ಲು ಮಗ, ಇಲ್ಲಿ ಒಬ್ಬನೇ ಇದ್ದೀನಿ, ಸ್ವಲ್ಪ ಬಾ ಮಗ. ಹಾ, ಇಲ್ಲಿ ಲೊಕೇಶನ್ ಕಳಿಸ್ತೀನಿ ನೋಡು. ಹಾ,
ಏನ್ ಮಚ್ಚ, ಏನಾಯ್ತು?
ಏಯ್ ಲೀಲಾ ಸಿಕ್ಕಿದ್ಲು.
ಏನಂತೆ?
ಲೀಲಾ ಏನೇನೋ ಮಾತಾಡ್ಕೊಂಡು ಹೋಗ್ಬಿಟ್ಲು ಮಗ. ನನ್ಗೆ ಅವ್ಳು ಏನ್ ಮಾತಾಡ್ಲು ಅಂತಾನೆ ಅರ್ಥ ಆಗಿಲ್ಲ ಮಗ. ರಿಂಗ್ ಕೊಟ್ಟಿರೋದು ಒಂದು ರಿಂಗು ಎತ್ಬಿಟ್ಟು ಹೋದ್ಲು ಮಗ.
ಹೌದಾ?
ಹಾ ಮಗ, ನನ್ಗೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ಮಗ. ಮನೆದೊಂದು ಪ್ರಾಬ್ಲಮ್ಮು, ಇವಳ್ದೊಂದು.
ಹೌದಾ? ಈಗೆಲ್ಲ ಒಂದು ಒಳ್ಳೆ ಸೊಲ್ಯೂಷನ್ ಕೊಡ್ತೀನಿ.
ಏನ್ ಮಗ ಅದು?
ಇರೋ ಒಂದೇ ನಿಮಿಷ ತರಿಸ್ತೀನಿ. ಹಲೋ ಬಾಬ್, ಎಲ್ಲಿದ್ಯಾ? ಸೊಲ್ಯೂಷನ್ ಅನ್ಕೊಂಡು ಗೊಚ್ಚ ಅಂತ ಇಲ್ಲಿ ಅಂಗಡಿ ಹತ್ರ ಬಾ. ಬಾ.
ಯಾರ್ ಮಗ ಅವರು? ವಾಯ್ಸು ಬರ್ತಾರೆ ಒಂದೇ.
ಮಚ್ಚ, ಇವರೆಲ್ಲ ನಮ್ಮ ಬಾಯ್ಸು. ಇವನ ಹೆಸರು ತಾರಾ, ಅವನ ಹೆಸರು ತಾಮ್ರಾಜ್, ಅವನ ಹೆಸರು ರೋಷನ್. ಬಾಬ್, ಸೊಲ್ಯೂಷನ್. ಮಚ್ಚ,
ಯೋ, ಏನಿದು?
ಏನಿಲ್ಲ ಮಚ್ಚ.
ಏ ಮಗ, ಇದೆಲ್ಲ ಬೇಡ ಮಗ.
ಏನಾಗಲ್ಲ.
ಏ ಮಗ, ಇದ್ರಲ್ಲೆಲ್ಲ ನೀನೇ ತಗ್ಲಾಕೊಂಡು ಅನ್ಭವಿಸ್ಬಿಟ್ಟಿದ್ಯಾ ತಾನೇ?
ಇದ್ದಿದ್ದೆ, ಬಾ ಮಚ್ಚ, ಕುಂತ್ಕೋ.
ಏ ಮಗ, ಇದೇನು ಆಗಲ್ವಾ?
ಏನಾಗಲ್ಲ, ಏನಾಗಲ್ಲ.
ಮಗ, ಯಾರು ನೋಡ್ಬಿಟ್ರೆ?
ಏನಿಲ್ಲ, ಕುಂತ್ಕೋ ಮಚ್ಚ ನೀನು.
ಮಗ, ಏನು ಆಗಲ್ಲ ತಾನೇ?
ಏನಾಗಲ್ಲ, ನಾನು ಮಾಡೋ ಥರ ಮಾಡು. ನಾನು ಮಾಡೋ ಥರ ಮಾಡು. ಏನಾಗಲ್ಲ, ಬಾ ಬಾ ನೀನು. ಬಾ. ಬಾ ಮಚ್ಚ, ಎಣ್ಣೆ ಎಣ್ಣೆ ಹಾಕೋಣ ಇರು.
ಏನ್ ಮಗ ಇದೆಲ್ಲ? ಹಾ, ಹಾಕು ಮಗ.
ಆ ಹುಡುಗಿ ಮೇಲೆ ಇರೋ ಬರೋ ನಂಬಿಕೆ ಹೋಗ್ಬಿಡ್ಬೇಕು ಮಚ್ಚ.
ಮಗ, ಏನ್ ಮಗ, ಅವಳು ಒಂದು ರೀಸನ್ ಕೊಡ್ಲಿಲ್ಲ, ಏನಂದ್ರೆ ಏನಿಲ್ಲ, ಹಂಗೆ ಹೊಂಟೋಗ್ಬಿಟ್ಲು ಮಗ.
ಹಾಕೋ.
ಮಗ, ಏನು ಇಲ್ವಾ?
ಬಾ ಮಶಾಕೊಂಬ ನೀನ್ ಹಾಕೊಂಬ ಇಲ್ಲಿ.
ಹಾಕು ಮಗ ನೀನು, ಮಸ್ತಾಗಿದೆ. ಓಯ್, ಏನೋ ಇದು ತಲೆ ಗಿಮ್ ಅಂತ ಆಯ್ತಲ್ಲ ಮಾ. ಹಾಕು ಮಾಮ್, ಇದು ಹಾಕು.
ಮಚ್ಚ, ಡಿಪಾರ್ಟ್ಮೆಂಟ್
ಸರ್.
ಏನೋ ಮಾಡ್ತಿದ್ಯಾ ಇಲ್ಲಿ?
ಸರ್, ನಂಗೇನು ಗೊತ್ತಿಲ್ಲ ಸರ್. ನಂಗೇನು ಸರ್, ನಂಗೇನು ಗೊತ್ತಿಲ್ಲ ಸರ್, ನಂಗೇನು ಗೊತ್ತಿಲ್ಲ ಸರ್.
ಏನಾಯ್ತು?
ಅವ್ರು ಯಾರೋ ಹುಡುಗರು ಬಂದ್ಬಿಟ್ಟು ಮಾಡ್ಬಿಟ್ಟು ಹೋದ್ರು ಸರ್.
ಏಯ್, ಫೋಟೋ ತೆಗೀರಿದ್ರಲ್ಲ.
ಸರ್, ನಂಗೇನು ಗೊತ್ತಿಲ್ಲ ಸರ್.
ಇಲ್ವಾ ಇಲ್ಲಿ? ಏನ ಕಣ್ಣಿದು?
ಸರ್, ಬಿಡಿ ಸರ್.
ಕಣ್ಣು ಏನಾಯ್ತು?
ಸರ್, ನಾನೇನು ಮಾಡಿಲ್ಲ ಸರ್. ಅವರು ಸರ್, ನಾನೇನು ಗೊತ್ತಿಲ್ಲ ಸರ್. ನನ್ನ ಪಾಡಿಗೆ ನನ್ನ ಗರ್ಲ್ಫ್ರೆಂಡ್ ಜೊತೆ ಇದ್ದೆ ಸರ್.
ಏನ ಕಣ್ಣಿಗೆ ಪೆಟ್ಟಾಗೈತೆ?
ಸರ್.
ಏನ ಮಾಡ್ತೀರಿ?
ಸರ್, ಫೋನೆಲ್ಲ ಯಾಕೆ ಸರ್?
ಕೊಡೋ ಫೋನು, ಓಪನ್ ಮಾಡು ಫೋನು.
ಸರ್, ಯಾಕೆ ಸರ್? ಸರ್, ಲಾಕ್ ಎಲ್ಲ ಬೇಡ ಬಿಡಿ ಸರ್. ಸರ್, ಬೇಕಾ ದುಡ್ಡು ಕೊಟ್ಬಿಡ್ತೀನಿ ಬಿಡಿ ಸರ್.
ನನ್ ಮಗನೇ, ನಮ್ಗೆ ನಮ್ಗೆ ದುಡ್ಡು ಕೊಡ್ತೀಯಾ?
ಸರ್, ಬಿಡಿ ಸರ್, ಆಯ್ತು ಸರ್.
ಏನೋ ಮಾಡ್ತೀರಾ ಇಲ್ಲಿ? ಏಯ್, ಕೊಡೋ.
ಸರ್, ಯಾಕೆ ಸರ್?
ಕೊಡು.
ಸರ್.
ಕೊಡು.
ಸರ್.
ಡ್ರಗ್ಸ್ ಮಾಡಿಲ್ಲ, ಡ್ರಗ್ಸ್ ಎಲ್ಲ ಮಾಡ್ತಿದ್ದಾನೆ.
ಸರ್, ಶರ್ಟ್ ಎಲ್ಲ ಯಾಕೆ ಸರ್ ಬಿಚ್ಚಬೇಕು ಸರ್?
ಶೋ ನನ್ ನಿಮ್ಮಿಂದಾನೆ ಬೆಂಗಳೂರು ಹಾಳಾಗಿರೋದು.
Sir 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 please sir sir ಎಲ್ಲಾರು ಹೌದು ಸರ್.
ಬಾರೋ, ಸ್ಟೇಷನ್ ಹತ್ರ ಬೆಂಡೆತ್ರ ಎಲ್ಲ ಬುದ್ಧಿ ಬರುತ್ತೆ.
ಸರ್ ಮೀಡಿಯಾದವರು ಸರ್, ಸರ್ ಮೀಡಿಯಾದವರು ಸರ್, ಸರ್ ಪ್ಲೀಸ್ ಸರ್.
ಹಾ, ಬರ್ರೋ.
ಬನ್ನಿ ಬನ್ನಿ ಬನ್ನಿ. ಇದೇ ವಸ್ತುಗಳು ಇಲ್ಲಿ ಹರಡಿರೋದು. ಯಾರು ಮಾಡಿದಾರೆ ಅಂತ ಇನ್ನ ನಮಗೇನು ಗೊತ್ತಾಗ್ತಿಲ್ಲ. ಆದ್ರೂ ತನಿಖೆಗಳು ಇನ್ನ ಆಗಿದೆ. ಸೊ ಈಗ ಪ್ರೇಕ್ಷಕರೇ, ಸಮಾಜದಲ್ಲಿ ಇಂತಹ ಘಟನೆಗಳು ನಡೆಯುತ್ತಿರುತ್ತದೆ. ಅದನ್ನು ಎಚ್ಚರಿಕೆ ವಹಿಸುವುದು ನಮ್ಮ ಹೊಣೆಗಾರಿಕೆ ಆಗಿದೆ. ತಪ್ಪು ಸಲಹೆ ಮಾಡಿ ಸ್ನೇಹಿತರ ಆ, ಮಾತು ಕೇಳಿ ತಪ್ಪು ಸಲಹೆಯನ್ನು ತೆಗೆದುಕೊಂಡರೆ ನಮ್ಮ ಜೀವನವೇ ಹಾಳಾಗಬಹುದು. ಆದ್ದರಿಂದ ಸ್ನೇಹಿತರನ್ನು ಆ, ಸರಿಯಾದ ಸರಿಯಾಗಿ ಆರಿಸಿ ಆ, ಅವರ ಕಷ್ಟದಲ್ಲಿದ್ದಾಗ ಸರಿಯಾದ ಆ, ಮಾರ್ಗವನ್ನು ತೆಗೆದುಕೊಳ್ಳುವುದು ನಮ್ಮ ಹೊಣೆಗಾರಿಕೆ ಆಗಿದೆ. ಇದೀಗ ಇದೀಗಕ್ಕಾಗಿ ನಾನು ನಿಮ್ಮ ವರದಿಗಾತಿ ಕವನ ಮತ್ತು ಸೋಹಿಲ್, ಕ್ಯಾಮ್ರಾಮನ್ ಸೋಹಿಲ್, ಕೆ ಎಲ್ ಇ ಟಿವಿ. ಸಿಗೋಣ ಬ್ರೇಕ್ನ ನಂತರ.
ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ ನಾವು, ಕಟ್ಟೇ ಕಟ್ಟುತ್ತೇವೆ.
ನಾವು ತುಂಡ ದುಡಿಯುತ್ತೇವ, ರಕ್ತದಾಲಿನ ನಮ್ಮ ಪಾಲಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ, ಒಡಲ ಮನಸ್ಸಿನ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ.